ಬಹಳ ಕಡೆ ನಮ್ಮ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಗಣಪತಿ ಕೂರಿಸ್ಬೇಕಾದ್ರೆ ಶಾಂತಿ ಸಭೆಗಳಾಗ್ತವೆ, ಅಲ್ಲಿ ನಿರ್ಣಯ ಆಗ್ತದೆ. ಇವೆಲ್ಲ ಕಾನೂನುಗಳೇನದಾವು ಇವೆಲ್ಲ ಹೋಗಬೇಕಾದ್ರೆ ಕರ್ನಾಟಕದಲ್ಲಿ ಮತ್ತೆ 2028ಕ್ಕೆ ಹಿಂದೂ ಪರವಾದಂತಹ ಸರ್ಕಾರ ಬರಬೇಕು, ಸಾಬರ ಪರವಾದ ಸರ್ಕಾರ ಕಿತ್ತು ಹೋಗಬೇಕು. ಅದರ ಮೂಲಕ ಇಲ್ಲಿಯೂ ಸಹ ಮುಂದಿನ ಚುನಾವಣೆಯಲ್ಲಿ ನಮ್ಮ ಹಿಂದೂ ಅಭ್ಯರ್ಥಿಯಲ್ಲಿ ಆಸೆ ಬರುವಂತದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಏನು ದೊಡ್ಡದಲ್ಲ. ನಮ್ಮ ಬಿಜಾಪುರದಲ್ಲಿ ಹಾಗೆ ಇತ್ತು, ಇಬ್ರು ಹಿಂದೂಗಳ ನಿಂತ್ರೆ ಒಬ್ಬ ಮುಸ್ಲಿಂ ಪಕ್ಕ ಅನ್ನುವಂಥ ವಾತಾವರಣ ಇತ್ತು. ಈಗ ಎರಡು ಚುನಾವಣೆಯಲ್ಲಿ ನಾನು ವಿರುದ್ಧ ನಿಲ್ಲೋರು ಇಬ್ರು ಹಿಂದೂಗಳೇ. ಆದರೂ ಸಹ ಜನ ತೀರ್ಮಾನ ಮಾಡ್ತಾರೆ ಯಾರಿಗೆ ಯೋಗ್ಯ, ಯಾರ ಕೈಯಾಗ ಇದನ್ನು ಕೊಡಬೇಕು ಅನ್ನುವಂಥದ್ದು. ಇವತ್ತು ಚಾಮರಾಜಪೇಟೆಯಲ್ಲಿ 3 ದಿವಸ ಏನು ಗಣಪತಿಯ ಒಂದು ಕಾರ್ಯಕ್ರಮ ನಡೀತಾ ಇದೆ. ಲಕ್ಷಾಂತರ ಜನ ಇವತ್ತು ನೋಡಿ ಸೇರ್ತಾ ಇದ್ದೀವಿ ಕೊನೆಯ ದಿವಸ. ಅದಕ್ಕೆ ನಾನು ವಿನಂತಿ ಮಾಡ್ಕೊತೀನಿ, ಮುಂದಿನ ವರ್ಷ ಬರುವಂತ.